ಎಚ್ಚರ ಎಚ್ಚರ, ಡೆಂಘಿ ಟೈಫಾಯ್ಡ್ ಹೆಸರಲ್ಲಿ ಕರಾಳ ಮಾಫಿಯಾ. ಕೆಲ ಲ್ಯಾಬ್ಗಳಲ್ಲಿ ಕೊಡ್ತಿದ್ದಾರೆ ನಕಲಿ ಬ್ಲಡ್ ರಿಪೋರ್ಟ್.
ಇಷ್ಟ ಬಂದ ಪ್ರಕಾರ ನಿಮಗೆ ನೆಗೆಟಿವ್ ಪಾಸಿಟಿವ್ ಕೊಡಕ್ಕೆ ಏನಿದು ಬಿಟ್ಟಿ ಬಂದಿದ್ಯಾ? ಪಾಸಿಟಿವ್ ಕೊಡಿ, ನೆಗೆಟಿವ್ ಕೊಡಿ. ಅವ್ರಿಗೆ ಮೆಡಿಸನ್ ಕೊಡ್ತಿರಲ್ಲ, ಆ ಮೆಡಿಸನ್ ಕೊಟ್ಟು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಬರ್ತಾರ? ಯಾರೋ ಒಬ್ಬ ಜ್ವರ ಅಂತ ಬಂದ್ರೆ ಅವನಿಗೆ ಡೆಂಗ್ಯೂ ಬರ್ಸ್ತೀರಾ, ಟೈಫಾಯ್ಡ್ ಬರ್ಸ್ತೀರಾ?
ಇಲ್ಲ ಸರ್, ಹಂಗೇನು ಮಾಡಿಲ್ಲ, ಹಂಗೇನು ಮಾಡಿಲ್ಲ ಸರ್. ನೀವು ರಾಂಗ್ ಕ್ಲೇಮ್
ನನಗೆ ಬರ್ಸಿದಿರಲ್ಲ ಸರ್, ನನ್ನ ಹತ್ರ ಇದೆಯಲ್ಲ, ಇಲ್ಲಿ ನನ್ನ ಹತ್ರ ಇದೆಯಲ್ಲ.
ಮಾಡ್ತಾ ಇದ್ದೀರಾ ಸರ್. ಅದು ಲ್ಯಾಬ್ ರಾಂಗ್.
ಕಾಮಿಡಿ ಏನಕ್ಕೆ ಮಾಡ್ಲಿ, ಕಾಮಿಡಿ ಏನಕ್ಕೆ ಮಾಡ್ಲಿ ನಾನು? ಬೇಡ, ಇಲ್ಲ ಸುಮ್ಮನೆ ಇಂಜೆಕ್ಷನ್ ಕೊಡ್ತೀರಾ. ಇಲ್ಲಿ ಕ್ಲಾರಿಟಿ ಕೊಡಿ ನನಗೆ, ಆಮೇಲೆ ನೀವೇನ್ ಬೇಕಾದ್ರೆ ಮಾಡಿ ಸರ್.
ಒಂದ್ ಕಡೆ ರಾಜ್ಯದಲ್ಲಿ ಡೆಂಘಿ ಮತ್ತು ಟೈಫಾಯ್ಡ್ ಜ್ವರ ಜನರ ಪ್ರಾಣ ಹಿಂಡ್ತಿದ್ರೆ, ಮತ್ತೊಂದ್ ಕಡೆ ಕೆಲ ಕ್ಲಿನಿಕ್ಗಳು ಹಾಗೂ ಲ್ಯಾಬ್ಗಳು ಜನರ ರಕ್ತ ಹೀರ್ತಿವೆ. ಕ್ಲಿನಿಕ್ಗಳಲ್ಲಿ ವೈದ್ಯರು ಹಣದ ಆಸೆಗೆ ಬೇಕಾಬಿಟ್ಟಿ ರಕ್ತದ ಪರೀಕ್ಷೆ ಮಾಡಲು ಲ್ಯಾಬ್ಗೆ ಬರೆದು ಕೊಡ್ತಿದ್ದಾರೆ. ಪರೀಕ್ಷೆ ಮಾಡಲು ಲ್ಯಾಬ್ಗೆ ಹೋದ್ರೆ ಸುಳ್ಳು ಬ್ಲಡ್ ರಿಪೋರ್ಟ್ ಕೊಟ್ಟು ನಿಮಗೆ ಡೆಂಗಿ ಟೈಫಾಯ್ಡ್ ಜ್ವರ ಬಂದಿದೆ ಅಂತ ಹೇಳಿ ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಅಡ್ಮಿಟ್ ಮಾಡಿಸೋ ದೊಡ್ಡ ದಂಧೆಯೊಂದು ಬೆಂಗಳೂರಿನಲ್ಲಿ ನಡೀತಿದೆ. ಈ ದಂಧೆಯ ಕರಾಳ ಮುಖವನ್ನು ವಿಜಯ ಟೈಮ್ಸ್ನ ಗೇಟ್ ಕ್ರ್ಯಾಶ್ ತಂಡ ರಹಸ್ಯ ಕಾರ್ಯಾಚರಣೆಯ ಮೂಲಕ ಬಯಲು ಮಾಡಿತು. ಅದು ಹೇಗೆ ಅನ್ನೋದರ ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀವಿ ಬನ್ನಿ. ಸುಳ್ಳು ಸುಳ್ಳು ಬ್ಲಡ್ ರಿಪೋರ್ಟ್ ಕೊಟ್ಟು ಜನರ ಪ್ರಾಣದ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ ಅನ್ನೋ ಪಕ್ಕಾ ಮಾಹಿತಿಯ ಮೇರೆಗೆ ನಾವು ಕನಕಪುರ ಮುಖ್ಯ ರಸ್ತೆಯಲ್ಲಿರುವ ತುರುಹಳ್ಳಿ ಫಾರೆಸ್ಟ್ ಹತ್ತಿರದ ಗಾಣಿಗರ ಪಾಳ್ಯದಲ್ಲಿರುವ ಅಶ್ವಿನಿ ಕ್ಲಿನಿಕ್ ಮತ್ತು ವಿಸ್ಮಯ ಲ್ಯಾಬ್ನಲ್ಲಿ ರಹಸ್ಯ ಕಾರ್ಯಾಚರಣೆ ಮಾಡಿದೆವು. ಮೊದಲು ನಮ್ಮ ತಂಡದ ಒಬ್ಬ ಆರೋಗ್ಯವಂತ ಸದಸ್ಯನನ್ನ ಜ್ವರ ಬಂದಿರುವಂತೆ ನಾಟಕ ಆಡಿಸಿ ಅಶ್ವಿನಿ ಕ್ಲಿನಿಕ್ಗೆ ಕಳಿಸಿದ್ವಿ. ಅಲ್ಲಿ ಡಾಕ್ಟರ್ ಪ್ರವೀಣ್ ಕುಮಾರ್ ಪಾಟೀಲ್ ಅನ್ನೋ ವೈದ್ಯ ಓದಿದ್ದು ಆಯುರ್ವೇದಿಕ್, ಆದ್ರೆ ಅಲೋಪತಿ ಮೆಡಿಸಿನ್ ಕೊಡ್ತಾ ಇದ್ರು. ಈ ಡಾಕ್ಟರ್ ಜ್ವರವೇ ಇಲ್ಲದ ನಮ್ಮ ಸಿಬ್ಬಂದಿಯನ್ನು ಪರೀಕ್ಷಿಸಿ ಜ್ವರ ಇದೆ, ರಕ್ತ ಪರೀಕ್ಷೆ ಮಾಡಲು ಬರೆದುಕೊಟ್ರು.
ಸರ್, ಇದು ಫೀವರ್ ಪ್ರೊಫೈಲ್ ಹೇಳಿದ್ದಾರೆ. ಟೈಫಾಯ್ಡು, ಮಲೇರಿಯಾ ಮತ್ತು ಪ್ಲೇಟ್ಲೆಟ್ಸ್ ಕೌಂಟ್ಸು, ಹೆಮೋಗ್ಲೋಬಿನು ಮತ್ತು ಒಂದು ಇನ್ಫೆಕ್ಷನ್ ಒಂದು ಬರುತ್ತೆ. ಎಲ್ಲ ಟೋಟಲ್ 6 to 7 night test ಬರುತ್ತೆ. ಅದು 1500 ಆಗುತ್ತೆ.
ಸರ್, ಡೆಂಗ್ಯೂ ಮಾತ್ರೆ ಸಾಕು ಸರ್, ಡೆಂಗ್ಯೂ ಮಾತ್ರೆ ಸಾಕು.
ಹಾಂ, ಅಲ್ಲ, ಅವರು ಫೀವರ್ ಪ್ರೊಫೈಲ್ ಅಂತ ಬರೆದಿದ್ದಾರೆ.
ಅವ್ರು ಬರ್ದಿದ್ದಾರೆ, ಬಟ್ ನನಗೆ ಡೌಟ್ ಇರೋದೇ ಡೆಂಗ್ಯೂ ಮಾತ್ರ.
ಹಾಂ, ಬಟ್ ನೀವು ಬರ್ಸ್ಕೊಂಡ್ಬರ್ಬೇಕು.
ಜ್ವರ ಇಲ್ಲದಿದ್ರೂ ಪಾಸಿಟಿವ್. ಡಾಕ್ಟರ್ ಪ್ರವೀಣ್ ಅವರ ಪ್ರಿಸ್ಕ್ರಿಪ್ಷನ್ ಹಿಡ್ಕೊಂಡು ನಾವು ಸೀದಾ ವಿಸ್ಮಯ ಲ್ಯಾಬ್ಗೆ ಹೋಗಿ ರಕ್ತ ಕೊಟ್ವಿ. ಆ ಬಳಿಕ ಯಾವುದಕ್ಕೂ ಇರಲಿ ಅಂತ ಹೇಳಿ ನಾವು ಮರುಪರೀಕ್ಷೆಗಾಗಿ ಅಲ್ಲೇ ಪಕ್ಕದಲ್ಲಿದ್ದ ಮೆಡಲ್ ಡಯಾಗ್ನೋಸ್ಟಿಕ್ ಲ್ಯಾಬ್ಗೆ ಹೋಗಿ ಸೇಮ್ ಡಾಕ್ಟರ್ ಕೊಟ್ಟ ಪ್ರಿಸ್ಕ್ರಿಪ್ಷನ್ ಅಲ್ಲೂ ಕೊಟ್ಟು ರಕ್ತದ ಮಾದರಿ ಕೊಟ್ಟು ಬಂದ್ವಿ. ಒಂದು ಗಂಟೆಯ ನಂತರ ನಮಗೆ ಮೆಡಲ್ ಡಯಾಗ್ನೋಸ್ಟಿಕ್ ಲ್ಯಾಬ್ನಿಂದ ರಿಪೋರ್ಟ್ ಬಂತು. ಅದು ನೆಗೆಟಿವ್ ಆಗಿತ್ತು.
ಆ ಬಳಿಕ ನಾವು ವಿಸ್ಮಯ ಲ್ಯಾಬ್ನಿಂದ ರಿಪೋರ್ಟ್ ಪಡೆದ್ವಿ. ನಮಗೆ ಅಚ್ಚರಿಯೇ ಕಾದಿತ್ತು. ಜ್ವರವೇ ಇಲ್ಲದ ನಮ್ಮ ತಂಡದ ಸದಸ್ಯನಿಗೆ ಪಾಸಿಟಿವ್ ಅಂತ ರಿಪೋರ್ಟ್ ಬಂದಿದೆ. ಅದೂ ಕೂಡ ಟೈಫಾಯ್ಡ್ ಸೆಕೆಂಡ್ ಸ್ಟೇಜ್ ಅಂತ ವರದಿಯಲ್ಲಿದೆ.
Typhoid ಇದೆ sir. Typhoid second stage. Typhoid ಇದೆ ಸರ್. Typhoid second stage.
Fake positive ಕೊಡ್ತಾರೆ, ಪ್ರತಿಷ್ಠಿತ ಆಸ್ಪತ್ರೆಗೆ ರೆಫರ್ ಮಾಡ್ತಾರೆ. BMS ಓದಿ ಅಲೋಪತಿ ಮೆಡಿಸಿನ್ ಅನ್ನೇ ಕೊಡುವ ಡಾಕ್ಟರ್ ಪ್ರವೀಣ್ ಕುಮಾರ್ ಪಾಟೀಲ್ಗೆ ನಮ್ಮ ಬ್ಲಡ್ ರಿಪೋರ್ಟ್ ತಗೊಂಡೋಗಿ ಕೊಟ್ವಿ. ಆತ ಜ್ವರವೇ ಇಲ್ಲದ ನಮ್ಮ ತಂಡದ ಸದಸ್ಯನಿಗೆ ಟೈಫಾಯ್ಡ್ ಬಂದಿದೆ, ತಕ್ಷಣ ಆಸ್ಪತ್ರೆಗೆ ಅಡ್ಮಿಟ್ ಮಾಡಬೇಕು ಅಂತ ಹೇಳಿ ಪ್ರತಿಷ್ಠಿತ ಆಸ್ಪತ್ರೆಗೆ ರೆಫರ್ ಮಾಡಿದ್ರು.
ಬನ್ನಿ ಸರ್. ನಿಮ್ಗೆ ಇಷ್ಟು ತಪ್ಪು ಮಾಡಿರೋರು ಇಷ್ಟು ವಾದ ಮಾಡ್ತೀರಾ ಅಂದ್ರೆ ನಾನು ಕರೆಕ್ಟ್ ಆಗಿದ್ದೀನಿ, ನಾನು ಇಷ್ಟು ವಾದ ಮಾಡಬೇಕು. ಮತ್ತೆ ಏನು ಒಂದು ಹಿಡ್ಕೊಂಡು ಬಂದಿದ್ದೀನಿ ಅಂತ ಅನ್ಕೊಂಡಿದ್ದೀರಾ? ತರಿಸಿ ಸರ್, ಅದು ಡಾಕ್ಯುಮೆಂಟ್ಸ್ ಎಲ್ಲ ತರಿಸಿ. ನನಗೇನು ಹುಚ್ಚಿತ್ತಾರೆ ನಿಮ್ಮ ಹತ್ರ ಸುಮ್ಮನೆ ಟೆಸ್ಟ್ ಬ್ಲಡ್ ಕೊಟ್ಬಿಟ್ಟು ಟೆಸ್ಟ್ ಮಾಡಕ್ಕೆ ದುಡ್ಡು ಖರ್ಚು ಮಾಡ್ಕೊಂಡು.
ಹೇಗಿದೆ ನೋಡಿ ಡಾಕ್ಟರ್ ಪ್ರವೀಣ್ ಪಾಟೀಲ್ ದಂಧೆ. ರೋಗ ಇಲ್ಲದವರಿಗೆ ಫೇಕ್ ಬ್ಲಡ್ ರಿಪೋರ್ಟ್ ಕೊಡಿಸಿ ದೊಡ್ಡ ದೊಡ್ಡ ಆಸ್ಪತ್ರೆಗೆ ರೆಫರ್ ಮಾಡಿ ದೊಡ್ಡ ದೊಡ್ಡ ಕಮಿಷನ್ ಹೊಡಿತಾರೆ.
ಅಶ್ವಿನಿ ಕ್ಲಿನಿಕ್ ಅವರು ರೆಫರ್ ಮಾಡಿದ್ದು ಸರ್.
ಗೊತ್ತಾಯ್ತು ಪ್ರವೀಣ್ ಸರ್.
ಹಾಂ, ಹೌದು ಹೌದು.
ಹಾ, ಬೆಳಿಗ್ಗೆ ನಾನೇ ಕಾಲ್ ಮಾಡಿದ್ನಲ್ಲ ನಿಮ್ಗೆ.
ಹಾಂ, ಹೌದು ಸರ್, ಹೌದು.
ಬನ್ನಿ ಬನ್ನಿ, ಇವಾಗಲೇ ಬನ್ನಿ, ನಾನಿದ್ದೀನಿ, ಬನ್ನಿ ಇವಾಗ.
ಓಕೆ ಸರ್, ಇದು ನಿಮ್ಮ ಹೆಸರು? ಯೋಗೇಶ್ ಅಂತ?
ಲೋಕೇಶ್ ಅಂತ, ಲೋಕೇಶ್.
ಲೋಕೇಶ್ ಸರ್.
ಹಾ,
ಅಪ್ರಾಕ್ಸ್ ಎಷ್ಟಾಗುತ್ತೆ ಸರ್ ಒಂದಿನ ಬೆಡ್ ಚಾರ್ಜು?
ಅದು ನಿಮ್ಗೆ ಜನರಲ್ ವಾರ್ಡ್ ಬಂದ್ಬಿಟ್ಟು 3750 ಇದೆ ಪರ್ ಡೇ.
ಹಾಂ ಸರ್.
24 ಅವರ್ಸ್ಗೆ.
ಹಾಂ ಸರ್.
ಅದರಲ್ಲಿ duty doctor nursing charge include ಆಗುತ್ತೆ.
ಓಕೆ.
ಮತ್ತೆ ಇವರು ಫಿಸಿಷಿಯನ್ ನೋಡ್ತಾರೆ ನಿಮ್ಗೆ, ಫಿಸಿಷಿಯನ್ ಅವ್ರದ್ದು ಸಪ್ರೇಟ್, ಬ್ಲಡ್ ಟೆಸ್ಟ್ ಮತ್ತೆ ಮೆಡಿಸಿನ್ ಸಪ್ರೇಟ್ ಆಗುತ್ತೆ.
ಹಾಂ ಹಾಂ ಹಾಂ.
ಒಂದು ಪರ್ ಡೇ ಒಂದು 8,000 to 10,000 ಅನ್ಕೊಳ್ಳಿ ಸರ್.
ಪರ್ ಡೇನಾ ಸರ್?
ಹಾ, 8,000 to 10,000 ಆಗುತ್ತೆ ಅನ್ಕೊಳ್ಳಿ.
ಓಕೆ.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.